ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ನರಕೊರಂಬಿನ ಲೆಚ್ಚ ಅವಂಗೊಲಿದೆ ಅಯ್ಯ, ಅರಳಂಬಿನ ಲೆಚ್ಚ ಕಾಮನನು ರುಹಿದೆ ಅಯ್ಯ, ಇರುಳು ಹಗಲೆನ್ನದೆ ಪ್ರಾಣಘಾತವ ಮಾಡಿದ ಬೇಡನ ಕೈಲಾಸನ ಕೊಯ್ದೆಯಯ್ಯ, ಎನ್ನ ನೀತ ಕೊಲ್ಲಿ ಕೂಡಲ ಸಂಗಮ ದೇವ. ನರಕೊಂಬಿನ ಲೆಚ್ಚ ಅವಂಗೊಲಿದೆಯಯ್ಯ, ಅರಳಂಬಿನ ಲೆಚ್ಚ ಕಾಮನ ನುರಿಹಿದೆಯಯ್ಯ, ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯಯ್ಯ, ಎನ್ನ ನೀತ ಕೊಲ್ಲೆ ಕೂಡಲ ಸಂಗಮ ದೇವ, ಎನ್ನ ನೀತ ಕೊಲ್ಲೆ ಕೂಡಲ ಸಂಗಮ ದೇವ. ಶಿವಶಿಲೆಯ ಮೂರು ಉದಾಹರಣೆಗಳನ್ನು ಮುಂದಿಟ್ಟುಕೊಂಡು ಈ ಮೂಲಕ ಶಿವಕರುಣೆಯನ್ನು ಹಾಯಿಸಿದ್ದಾರೆ. ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದದ್ದು ಕಿರಾತಕ ವೇಷಧಾರಿಯಾಗಿ ಬಂದ ಶಿವನ ಮೇಲೆ ಅರ್ಜುನ ಹರಿತವಾದ ಬಾಣಗಳನ್ನು ಬಿಟ್ಟು ಅವನನ್ನು ಎದುರಿಸಿದ. ಆದರೆ ಶಿವ ಕೊನೆಯಲ್ಲಿ ಆತನಿಗೆ ಒಲಿದು ವರವನ್ನು ಕರುಣಿಸಿದ. ಇದೊಂದು ಉದಾಹರಣೆ. ಮನ್ಮಥ ಧ್ಯಾನಾಸಕ್ತನಾದ ಶಿವನ ಮೇಲೆ ಹೂವಿನ ಬಾಣವನ್ನು ಪ್ರಯೋಗಿಸಿದ. ಆದ್ದರಿಂದ ಶಿವ ಕುಪಿತನಾಗಿ ಆತನನ್ನು ಸುಟ್ಟು ಹಾಕಿ ಇನ್ನು ಬೇಡರ ಕಣ್ಣಪ್ಪ ಬೇಟೆಯಾಡುತ್ತಾ ಹಿಂಸೆಯಲ್ಲಿ ತೊಡಗಿದ್ದ. ಆತನಿಗೆ ಒಲಿದು ಕೈಲಾಸಕ್ಕೆ ಕರೆದೊಯ್ದ ಶಿವನ ಈ ಕೃಪಾಲೀಲೆಯಲ್ಲಿ ಹೊರನೋಟಕ್ಕೆ ವೈಪರೀತ್ಯವಾಗಿ ಕಾಣಬಹುದು. ಕಠಿಣವಾದ ಬಾಣಗಳಿಂದ ಘಾತಿಸಿದವನಿಗೆ ಒಲಿಯುವುದು, ಹೂವಿನ ಮೃದು ಬಾಣಗಳನ್ನು ಬಿಟ್ಟವನನ್ನು ಸುಡುವುದು, ಕೊಂದು ತಂದ ಪ್ರಾಣಿಗಳನ್ನು ಎಡೆ ಮಾಡಿದ ಹಿಂಸಕನನ್ನು ಅನುಗ್ರಹಿಸುವುದು ಇವು ವಿಚಿತ್ರವಾಗಿ ಕಾಣಬಹುದು. ಆದರೆ ಇವುಗಳ ಹಿಂದಿರ್ತಕ್ಕಂತಹ ಧೋರಣೆಯನ್ನು ಗಮನಿಸಬೇಕು. ಅರ್ಜುನನ ಹರಿತವಾದ ಬಾಣಗಳ ಹಿಂದೆ ಕ್ಷಾತ್ರತೇಜದ ನೀರ ನಡೆಯಿತ್ತು. ಆದರೆ ಮನ್ಮಥನ ಹೂವಿನ ಬಾಣಗಳ ಹಿಂದೆ ಶಿವನನ್ನು ಚಂಚಲಗೊಳಿಸುವಂತಹ ವಂಚಕತನವಿತ್ತು. ಬೇಡರ ಕಣ್ಣಪ್ಪಂದು ಹಿಂಸೆಯನ್ನು ಅರಿಯದ ಮುಕ್ತ ಭಕ್ತಿ. ನಾವು ಏನನ್ನು ಮಾಡುತ್ತೇವೆ ಎನ್ನುವುದಕ್ಕಿಂತ ಯಾವ ಮನೋಧರ್ಮದಿಂದ ಮಾಡುತ್ತೇವೆ ಎನ್ನುವುದು ಮುಖ್ಯ ಅಲ್ಲದೆ, ತಪ್ಪು ಮಾಡಿದ ಮನ್ಮಥನನ್ನು ಶಿವ ಕ್ಷಮಿಸಿ ಆತನನ್ನು ಅನಂಗನನ್ನಾಗಿ ಬದುಕಿಸಿದ. ಶಿವ ಕರುಣೆಯ ಈ ಉದಾಹರಣೆಗಳನ್ನು ಸ್ಮರಿಸಿಕೊಂಡ ಬಸವಣ್ಣನವರು ಅವರಿಗೆಲ್ಲ ಒಲಿದ ನೀನು ನನ್ನನ್ನೇಕೆ ಒಲ್ಲೆ, ನನ್ನ ಮೇಲೆ ಏಕೆ ಕೃಪೆ ತೋರುತ್ತಿಲ್ಲ ಎಂದು ಪ್ರಾರ್ಥಿಸುತ್ತಾರೆ. ಇಲ್ಲಿ ಅವರು ಪುರಾಣ ಕಥೆಗಳನ್ನು ಅಕ್ಷರಶಃ ನಂಬುತ್ತಾರೆ ಎಂಬುದಕ್ಕಿಂತ ಸಮಷ್ಟಿ ಮನಸ್ಸಿನಲ್ಲಿ ಬೆಳೆದು ಬಂದ ಈ ತಾತ್ವಿಕ ಉದಾಹರಣೆಗಳನ್ನು ಹೇಗೆ ಸಮರ್ಥವಾಗಿ ಬಳಸಿಕೊಂಡು ಸಮಷ್ಟಿ ಮನಸ್ಸನ್ನು ಮುಟ್ಟಿದ್ದಾರೆ ಎನ್ನುವುದನ್ನು ಮುಖ್ಯವಾಗಿ ನಾವು ಗಮನಿಸಬೇಕು. ನರ ಕೊಂಬಿನ ಲೆಚ್ಚ ಅವಂಗೊಲಿದೆ ಅಯ್ಯ, ಅರಳಂಬಿನ ಲೆಚ್ಚ ಕಾಮನ ನುರುಹಿದೆ ಅಯ್ಯ, ಹಿರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸ ಕೊಯ್ದೆ ಅಯ್ಯ, ಎನ್ನನ್ನೇತ ಕೊಲ್ಲೆ ಕೂಡಲ ಸಂಗಮ ದೇವ, ಎನ್ನನ್ನೇತ ಕೊಲ್ಲೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ.